Hi my YouTube family, welcome back to new vlog. Bagar ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಸಂಜೆಯಿಂದ. ನನ್ನ ತಂಗಿ ದೇವಸ್ಥಾನಕ್ಕೆ ಹೋಗಿದ್ಲು. ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಕೂಡ ತೊಗೊಂಬಂದಿದ್ಲು. ಪಾಪು ನೋಡಿ ಎಷ್ಟು ಮುದ್ದಾಗಿ ಹೋಗಿ ಹೋಗಿ ಅವಳ ಹತ್ರ ಈಸ್ಕೊಂಡು ತಿಂತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಡೇ ನಾನು ಅಮ್ಮನ ಮನೆಯಿಂದ ಬೆಂಗಳೂರಿಗೆ ಹೊರಡ್ತೀನಿ. ತುಂಬ ದಿನವೇ ಆಗೋಯ್ತು ಅಮ್ಮನ ಮನೆಗೆ ಹೋಗಿ, ಅಲ್ಲೇ ಇದ್ಬಿಟ್ಟಿದ್ದೀನಿ, ಬಂದೇ ಇಲ್ಲ ಮನೆಗೆ. ನಾನು ಹೊರಡ್ತೀನಿ ಅಂತ ಹೇಳಿದಾಗೆಲ್ಲ ಅಮ್ಮ ಇನ್ನೊಂದು ದಿನ, ಇನ್ನೊಂದು ದಿನ, ಇನ್ನೊಂದು ದಿನ, ಇಲ್ಲ ಅಪ್ಪ ಇವತ್ತು ನಿಂತು ಹೋಗ್ತೀಯಾ, ಇನ್ನೇನು ಹಬ್ಬ, ಇನ್ನೊಂದು ಫಂಕ್ಷನ್ ಇದೆ, ಆ ಫಂಕ್ಷನ್ ಮುಗಿಸ್ಕೊಂಡು ಹೋಗುವಂತೆ ಇರು ಇರು ಅಂತ ಇರಿಸ್ಕೊತಾನೇ ಇದ್ದರು. ಹೊರಡೋಕ್ಕೆ ಬಿಡ್ತಾಯಿರಲಿಲ್ಲ. ಕೊನೆಗೂ ಇಲ್ಲ ನಾನು ಹೊರಡ್ತೀನಿ, 15 ದಿನ ಆಗೋಯ್ತು ಅಂತ ಹೇಳ್ಬಿಟ್ಟು ಹೊರಟೆ. ನೆಕ್ಸ್ಟ್ ಸಂಡೇ ಕೂಡ ಫಂಕ್ಷನ್ ಇದೆ, ಆ ಸಂಡೇ ಫಂಕ್ಷನ್ಗೂ ಕೂಡ ಹೋಗಬೇಕು. ತುಂಬ ದಿನ ಅಮ್ಮನ ಮನೇಲಿ ಕಂಟಿನ್ಯೂಸ್ ಆಗಿ ಇದ್ಬಿಟ್ರೆ ಹೊರಡೋ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಾರೆ ಎಲ್ಲರೂ. ನನಗೂ ಕೂಡ ಬೇಜಾರಾಗೋಗುತ್ತೆ. ಅಮ್ಮ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಾರೆ, ಅಪ್ಪ ಅಂತೂ ಹೇಳೋಕ್ಕಾಗಲ್ಲ, ಹಂಗೆ ಅವ್ರ ಮುಖ ಆಗೋಗಿರುತ್ತೆ ಹೊರಡ್ತೀವಿ ಅಂದಾಗ. ನಮ್ಮ ಅಜ್ಜಿ ಅಂತೂ ಫುಲ್ ಅಳೋಕ್ಕೆ ಶುರು ಮಾಡಿಬಿಡ್ತಾರೆ. ಏನು ಮಾಡೋದು, ಅಲ್ಲಿಂದ ಹೊರಟು ಬರಲೇಬೇಕು. ಇದು ನೋಡಿ ಪಾಪುಗೆ ಹೊಸದು ಸ್ವಿಂಗ್ ಕಾರ್ನ ತೊಗೊಂಬಂದ್ವಿ ನಾನು ಮತ್ತು ಮೇಘನೇ ಹೋಗಿ ವಿಶಾಲ್ ಮಾರ್ಟಲ್ಲಿ. ಮುಂಚೆ ಒಂದ್ಸರಿ ತೋರಿಸಿದೆ ನಿಮಗೆ, ಫಸ್ಟ್ ಕ್ರೈಲಿ ಬುಕ್ ಮಾಡಿದ್ದೀನಿ, ಅದು ಡ್ಯಾಮೇಜ್ ಬಂದಿದೆ ಅಂತ ಹೇಳ್ಬಿಟ್ಟು. ಅದೇನಾಯಿತು ಗೊತ್ತಾ, ಒಂದ್ಸಲಿ ಡ್ಯಾಮೇಜ್ ಪೀಸ್ ಬಂತ, ತಿರ್ಗಾ ರಿಪ್ಲೇಸ್ಮೆಂಟ್ ಹಾಕಿದ್ನ, ತಿರ್ಗಾ ಒಂದು ಇನ್ನೊಂದು ಐಟಮ್ ಕಳಿಸಿದ್ರು, ಅದು ಕೂಡ ಡ್ಯಾಮೇಜ್ ಇತ್ತು. ತಿರ್ಗಾ ಇನ್ನೊಂದ್ಸಲಿ ರಿಪ್ಲೇಸ್ಮೆಂಟ್ಗೆ ಹಾಕಿದೆ, ಅದು ಕೂಡ ಡ್ಯಾಮೇಜ್ ಬಂತು. 3 ಸಲ ನಾನು ರಿಪ್ಲೇಸ್ಮೆಂಟ್ ಹಾಕಿ 3 ಸಲ ಡ್ಯಾಮೇಜ್ ಪೀಸು ನಂಗೆ ರಿಸೀವ್ ಆಗಿತ್ತು. ಸರಿ, ಇದ್ರ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ರಿಟರ್ನ್ ಹಾಕಿ, ಸ್ಟಾರ್ಟಿಂಗಲ್ಲಿ ರಿಟರ್ನ್ ಹಾಕೋಕ್ಕೆ ಆಪ್ಷನ್ ಇರಲಿಲ್ಲ. ಆಮೇಲೆ ನಾನು ಕಂಪ್ಲೇಂಟ್ ಮಾಡಿ ರಿಟರ್ನ್ ಆಮೇಲೆ ಅದನ್ನು ಅಕ್ಸೆಪ್ಟ್ ಮಾಡಿ ಅವರು ಕೊನೆಗೆ ಅದ್ರದ್ದು ಅಮೌಂಟು ನನಗೆ ಕಳಿಸಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದೇ ದುಡ್ಡಲ್ಲಿ ಹೋಗಿ ನಾವೇ ನೋಡಿ ಪರ್ಚೇಸ್ ಮಾಡ್ಕೊಂಡು ತೊಗೊಂಬಂದ್ವಿ. ಅಮ್ಮಂಗೆ ಆಸೆ ಇತ್ತು ಪಾಪು ಆಟ ಆಡಲಿ ಈ ಕಾರಲ್ಲಿ ಅಂತ ಹೇಳ್ಬಿಟ್ಟು. ಸರಿ ಒಂದೆರಡು ದಿನ ಏನಾದರೂ ಆಟ ಆಡ್ಕೊಳ್ಳಿ ಹೊರಡೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಬೇಗನೆ ಹೋಗಿ ದುಡ್ಡು ಬಂದ ತಕ್ಷಣ ಹೋಗಿ ತೊಗೊಂಬಂದ್ಬಿಟ್ವಿ. ಹಾಗೆ ನೋಡಿ ನಮ್ಮದೇ ಗಿಡದ್ದು ಹಾಗಲಕಾಯಿ ಕೂಡ ಕಿತ್ಕೊಳ್ತಾ ಇದ್ದಾರೆ ಅಮ್ಮ. ಬೆಳಗ್ಗೆ ತಿಂಡಿಗೆ ಹಾಗಲಕಾಯಿ ಗೊಜ್ಜು, ರೊಟ್ಟಿ ಮತ್ತು ಬದನೆಕಾಯಿ ಗೊಜ್ಜು ಮಾಡಿದರು. ಇದು ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಮತ್ತು ಮೊಸರು ಬಜ್ಜಿ, ಸೌತೆಕಾಯಿ ಎಲ್ಲ ಕೂಡ ನನ್ನ ತಂಗಿ ಕಟ್ ಮಾಡಿ ಇಟ್ಟಿದ್ಲು. ಬಿರಿಯಾನಿ ಅಂತೂ ಅಮ್ಮ ಸಖತ್ತಾಗಿ ಮಾಡಿದರು. ಅಪ್ಪ ಮಧ್ಯಾಹ್ನ ಎಲ್ಲೋ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಊಟಕ್ಕೆ ಹೋಗಿದ್ರು. ಇದು ರಾತ್ರಿ ಬಂದು ಮನೇಲಿ ಬಿರಿಯಾನಿ ತಿಂತಾಯಿದ್ದಾರೆ. ನೋಡಿ ಪಾಪು ಅಪ್ಪಂಗೆ ಮೊಸರು ಬಜ್ಜಿನ ಬಡಿಸ್ತಾ ಇದ್ದಾನೆ, ಒಂದೊಂದು ಸ್ಪೂನೇ ಹಾಕ್ತಾ ಇದ್ದಾನೆ. ನಮ್ಮಪ್ಪ ಅದನ್ನೇ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ರು.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನನ್ನ ತಂಗಿ ಬೆಂಡೆಕಾಯಿ ಎಲ್ಲ ಕೂಡ ಕಿತ್ಕೊಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಬಂದಿತ್ತು ಬೆಂಡೆಕಾಯಿ. ಸರಿ, ನಾನು ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೀಳ್ಸ್ಕೊತಾ ಇದ್ದೀನಿ. ಫುಲ್ ಒಂದು ಅರ್ಧ ಕೆಜಿ ಅಷ್ಟಾಗಿತ್ತು. ಅದನ್ನು ಕೀಳಿಸ್ಕೊಂಡು ನಾನು ತೊಗೊಂಬಂದೆ. ಇದೇನು ಗೊತ್ತಾ, ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಇದು. ಆರಾಮಾಗಿ ಪಾಪುಗೂ ಕೂಡ ತಿನ್ಸೋದಕ್ಕೆ ಒಂದು ಸ್ವಲ್ಪ ಅಷ್ಟೊಂದೇನು ಟೆನ್ಷನ್ ಇರಲ್ಲ, ಏನು ಪೌಡ್ರ್ ಗೀಡ್ರ್ ಹಾಕಿ ಬೆಳೆದಿರಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ಕ್ರಂಚಿಯಾಗಿರುತ್ತೆ ಇದು, ನಾವೇ ಬೆಳೆದಿರೋವಾಗ ತುಂಬ ಕ್ರಂಚಿಯಾಗಿರುತ್ತೆ. ಅಂಗಡೀಲಿ ತಂದು ನೋಡಿ ಬೇಕಾದ್ರೆ ಒಂದೊಂದ್ಸಲಿ ಅದು ಮೆತ್ತಗೆ ಆಗ್ಬಿಟ್ಟಿರುತ್ತೆ ಅಂಗಡಿಲೇ. ಇದಂತೂ ತುಂಬ ಕ್ರಿಸ್ಪ್, ಒಂಥರ ತಿಂದರೆ ಸಖತ್ತಾಗಿತ್ತು ಟೇಸ್ಟು, ಆ ಥರ ಇರುತ್ತೆ. ಅದನ್ನು ನನ್ನ ತಂಗಿ ಕಿತ್ಕೊಟ್ಲು. ಸರಿ, ಅದನ್ನು ಎತ್ಕೊಂಡ್ಬಂದೆ ನಾನು ಪ್ಯಾಕ್ ಮಾಡಿಕೊಂಡು. ಹಾಗೆಯೇ ನೋಡಿ, ಇದು ಗುಲಾಬಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಹೊರಡೋ ಟೈಮಲ್ಲಿ ಎಲ್ಲರೂ ಬೇಜಾರು ಮಾಡ್ಕೊಂಬಿಟ್ಟಿದ್ರು. ನಮ್ಮ ಅಜ್ಜಿ ಅಂತೂ ಫುಲ್ಲು ಬೇಜಾರಾಗೋಗಿದ್ರು. ಇನ್ನೊಂದು ಫಂಕ್ಷನ್ ಇದೆಯಲ್ಲ, ಅದನ್ನು ಮುಗಿಸ್ಕೊಂಡು ಹೋಗುವಂತೆ ಇರು ಇರು ಅಂತ, ನಾನಿಲ್ಲ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟೆ. ಮನೆಗೆ ಬಂದಮೇಲೆ ಪಾಪುಗೆ ಅಂತ ಹೇಳ್ಬಿಟ್ಟು ಒಂದು ಸ್ನ್ಯಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನ ತುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು, ಆಮೇಲೆ ಒಂಚೂರು ಉಪ್ಪು, ಒಂಚೂರು ಪೆಪ್ಪರ್ ಪೌಡ್ರು, ಒಂಚೂರು ಚಿಲ್ಲಿ ಪೌಡ್ರು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ತವದ ಮೇಲೇ ದೋಸೆ ಥರ ಹಾಕಿ ಬೇಯಿಸ್ಬಿಟ್ಟು ಪಾಪುಗೆ ಈ ಥರ ಪೀಸ್ ಪೀಸ್ ಮಾಡಿ ಕೊಟ್ಟಿದ್ದೆ. ಸ್ವಲ್ಪ ಸ್ನ್ಯಾಕ್ ಟೈಪ್ ಆಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ತಿಂದ ಅವನು ಎಂಜಾಯ್ ಮಾಡಿಕೊಂಡು.
ಹೊಡ್ಕೊಂಬಿಟ್ಟಿಯಾ?
ಹೊಡೆಯಪ್ಪ ಸೊಳ್ಳೆನ.
ಎಲ್ಲಿ ಸೊಳ್ಳೆ? ಅಯ್ಯೋ, ಹೊಡ್ದಾ? ಸೊಳ್ಳೆ ಹೊಡ್ದಾ? ಅಯ್ಯಪ್ಪ, ಹೊಡ್ಕೊಂಬಿಟ್ಟಿಯ ಕಣೋ. ಬಾ ಇಲ್ಲೇ ಹೊಡಿ ಬಾ.
ಆದರು
ಬಾ ಇಲ್ಲಿ ಹೊಡಿ, ಇಲ್ಲಿ ಸೊಳ್ಳೆ. ಅಯ್ಯೋ.
ಯಪ್ಪಾ ಮೆತ್ತಿಗೆ.
ಎಲ್ಲಪ್ಪ ಸೊಳ್ಳೆ? ಎಲ್ಲಿ ಸೊಳ್ಳೆ? ಎಲ್ಲಿದೆ ಸೊಳ್ಳೆ? ಬಾ, ಇಲ್ಲಿದೆ ಬಾ ನೋಡೋಣ.
ಅಲ್ಲಿ ಸೊಳ್ಳೆ ಬಟ್ಟೆಲಿ ಹೊಡಿತಾ ಇದ್ನಲ್ಲ, ಅದಕ್ಕೆ ಎತ್ಕೊಂಬಿಟ್ಟು ಹೊಡಿಯೋಕ್ಕೆ.
ಪಾಪ ಸೊಳ್ಳೆ ಎಲ್ಲಿದೆ? ಎಲ್ಲಿ ಬಾ ತೋರ್ಸು ಬಾ. ಓ ಇಲ್ಲಿದೆ ಸೊಳ್ಳೆ. ಓ ಇಲ್ಲಿದೆ, ಹೊಡಿ. ಹ್ಞೂ ಹೊಡಿ ಹೊಡಿ. ಇಲ್ಲಿ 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 ಇಲ್ಲಿ.
ಅಪ್ಪ ನಂಗೆ ಹೊಡೆದ್ಗಿಡ್ಬಿಟ್ಟಿಯ.
ಇಲ್ಲಿ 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 ಐತ್ ನೋಡಿ, ಇಲ್ಲಿ. ಉಯ್, ಇಲ್ಲಿ ಐತಲ್ಲೋ. ಏ, ಇಲ್ಲಿ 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 ಇಲ್ಲಿ. ಹ್ಮ್, ಹೊಡಿ ಹೊಡಿ, ಅಲ್ಲಿ ಐತ್ ನೋಡಿ, ಹೊಡಿ. ಹ್ಮ್, ಹೊಡಿ.
ಇದು ನಾನು ಬಂದಿದ್ದ ದಿನ ಸಂಜೆ ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ. ನನಗೆ ಗಂಟಲು ಒಂದು ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಆಗಿಬಿಟ್ಟಿತ್ತು, ಕಫ ಕೆಮ್ಮು ಎರಡು ಕೂಡ ಆಗಿಬಿಟ್ಟಿತ್ತು. ಹುಷಾರೂ ಇರಲಿಲ್ಲ ನನಗೆ, ಜ್ವರ ಕೂಡ ಬಂದುಬಿಟ್ಟಿತ್ತು. ಪಾಪುವಿಂದ ನನಗೆ ಜ್ವರ ಬಂದಿತ್ತು ಅಂತ ಹೇಳಿದ್ನಲ್ಲ, ನನಗೂ ಕೂಡ ಜ್ವರ ಬಂದುಬಿಟ್ಟಿತ್ತು. ಸ್ವಲ್ಪ ಇನ್ನೂ ರಿಕವರಿ ಸ್ಟೇಜಲ್ಲಿದ್ದೆ ನಾನು. ಹಾಗಾಗಿ ನಾನು ಬಿಸಿನೀರೇ ಕುಡಿಯೋಣ ಅಂತ ಹೇಳಿಬಿಟ್ಟು ಬಿಸಿನೀರು ಕಾಯಿಸಿಟ್ಟಿಟ್ಕೊಂಡಿದ್ದೀನಿ. ಪಾಪುಗೆ ಹಾಲೆಲ್ಲ ಬೇಕಲ್ಲ, ಹಾಲು ಕೂಡ ತರಿಸಿ ಕಾಯೋದಕ್ಕೆ ಇಟ್ಕೊತಾ ಇದ್ದೀನಿ. 1 ಲೀಟ್ರ್ ತರಿಸ್ಬಿಡ್ತೀನಿ ಇವಾಗ. 1 ಲೀಟ್ರ್ ತರಿಸಿ ನೀಟಾಗಿ ಕಾಯಿಸಿಟ್ಕೊಂಡ್ಬಿಟ್ರೆ 2 ದಿನಕ್ಕೆ ಆರಾಮಾಗಿ ಆಗುತ್ತೆ. ಏನು ಗೊತ್ತಾ, ಸಡನ್ನಾಗಿ ಬೇಕಂದಾಗ ಬಿಸಿ ಮಾಡ್ಕೊಂಡು ಕುಡಿಸ್ಬಿಡ್ಬೋದು, ಒಂಚೂರು ಬೆಚ್ಚಗೆ ಮಾಡಿಕೊಂಡು. ಇಲ್ಲಾಂದರೆ ಫುಲ್ಲು ಕಾಯಿಸ್ಬೇಕಲ್ಲ, ಜಾಸ್ತಿ ಹೊತ್ತು ಕುದಿಸ್ಬೇಕಲ್ಲ, ಹಿಂಸೆ ಅನಿಸುತ್ತೆ ಅವಾಗವಾಗ ಕಾಯ್ಸೋಕ್ಕೆ. ಅದಕ್ಕೆ ಇವಾಗ ಒಂದೇ ಸಲ ನೀಟಾಗಿ ಕುದಿಸ್ಬಿಟ್ಟು ಆರಿದ್ಮೇಲೆ ಫ್ರಿಜ್ಜಿಗೆ ತೆಗೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಫ್ರಿಜ್ಜಿಗೆ ಇಡೋದ್ರಿಂದ ಕೆನೆಯೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಎತ್ತಿಟ್ಕೊಂಡು ಬೆಣ್ಣೆ ಮಾಡ್ಕೋಬೋದು, ಬೆಣ್ಣೆಯಿಂದ ತುಪ್ಪ ಮಾಡ್ಕೋಬೋದು. ಇಲ್ಲ ನೀವು ಏನಾದರೂ ಬೇರೆದಕ್ಕೆ ಯೂಸ್ ಮಾಡ್ಕೋತೀರ ಬೆಣ್ಣೆ ಎಣ್ಣೆ ಅಂತ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನನಗೆ ಮತ್ತು ಪಾಪುಗೆ ಇಬ್ರಿಗೂ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಲನ್ನ ಎತ್ತಿಟ್ಕೊಂಡಿದ್ದೀನಿ. ಈ ನಡುವೆ ಪಾಪು ಇದು ಪೈಪ್ ಲೋಟ ಇದೆಯಲ್ಲ, ಅದರಲ್ಲೂ ಕುಡಿಯೋದನ್ನು ಕೂಡ ಕಲ್ತಿದ್ದಾನೆ. ತೋರಿಸ್ತೀನಿ ನಿಮಗೆ ಒಂದ್ಸಲಿ. ಇದು ನೋಡಿ, ನಾನು ಮಲ್ಕೊಂಡು ಪಾಪುಗೆ ಬುಕ್ ತೋರಿಸ್ತೀನಲ್ಲ, ಅದೇ ಥರ ಇವನು ಮಲ್ಕೊಂಡು ಬುಕ್ ನೋಡೋದಕ್ಕೆ ಟ್ರೈ ಮಾಡ್ತಾಯಿದ್ದ. ವೀಡಿಯೋ ಆನ್ ಮಾಡಿದ ತಕ್ಷಣ ಅದು ಸೌಂಡ್ ಆಗುತ್ತೆ, ಆ ಸೌಂಡಿಗೆ ಎದ್ಬಿಟ್ಟು ನನ್ನನ್ನು ನೋಡ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಅಷ್ಟೊತ್ತಿಂದ ಮಲ್ಕೊಂಡು ಬುಕ್ಕನ್ನ ನೋಡೋದಕ್ಕೆ ಟ್ರೈ ಮಾಡ್ತಾಯಿದ್ದ ಗೊತ್ತಾ. ಅಂದರೆ ನೋಡಿ, ನಾವು ಹೆಂಗೆ ಅವ್ರ ಮಕ್ಳಿಗೆ ಬುಕ್ ತೋರಿಸಿದ್ರೆ ಅವು ಬುಕ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತವೆ, ಫೋನ್ ತೋರಿಸಿದ್ರೆ ಫೋನ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತವೆ ಅಷ್ಟೇ. ಒಂದೊಂದ್ಸಲಿ ಫೋನು ಕೂಡ ತೋರಿಸು ಅಂತ ಕೇಳ್ತಾನೆ, ಹಾಗಂತ ಫೋನ್ ತೋರಿಸ್ಬಾರ್ದು ತೋರಿಸ್ತಿಲ್ಲ ಅಂತೇನಿಲ್ಲ. ಅವಾಗವಾಗ ಒಂದೊಂದ್ಸಲಿ ನೋಡ್ತಾನೆ ಫೋನು ಕೂಡ. ಬುಕ್ ಅಂದರೆ ಜಾಸ್ತಿ ಇಷ್ಟ ಅವನಿಗೆ. ಇದು ಆಫೀಸಿಗೆ ಹೋಗಿದ್ದೆ. ಆಫೀಸ್ಗೆ ಹೋಗಿದ್ದಾಗ ಯಜಮಾನ್ರು ರಾಜ್ಕುಮಾರ್ ಸ್ಪೆಷಲ್ ಒಂದು ಪಾರ್ಸೆಲ್ ತೊಗೊಂಬಂದಿದ್ರು, ನನಗಿಷ್ಟ ಅದು ತೊಗೊಂಬಂದಿದ್ರು. ಅಲ್ಲಿ ತಿಂದ್ಕೊಂಡು ಪಾಪುಗೂ ಕೂಡ ತಿನ್ನಿಸ್ಕೊಂಡು ಕರ್ಕೊಂಬಂದ್ವಿ.
ಅಮ್ಮನ ಮನೆಯಿಂದ ಬಂದ್ವಿ. ಬಂದಮೇಲೆ ನಾನೇನು ಅಷ್ಟು ರೆಕಾರ್ಡ್ ಮಾಡಿದ್ದೀನಿ ಅಂತ ಅನಿಸ್ತಾ ಇಲ್ಲ ನನಗೆ. ಫೋನ್ ಅಷ್ಟು ಯೂಸ್ ಮಾಡೋಕ್ಕಾಗಲಿಲ್ಲ. ಮನೆಯೆಲ್ಲ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಎದುರುಗಡೆ ಒಂದು ಮನೆ ಕನ್ಸ್ಟ್ರಕ್ಟ್ ಆಗ್ತಾ ಇರೋದ್ರಿಂದ ಅಂತೂ ಸಿಕ್ಕಾಪಟ್ಟೆ ಧೂಳಾಗುತ್ತೆ. ಒಂದು ದಿನಕ್ಕೇ ನನ್ನ ಫಿಶ್ ಟ್ಯಾಂಕ್ ಮೇಲೆ ಎಷ್ಟು ಧೂಳು ಕೂತಿರುತ್ತೆ ಗೊತ್ತಾ. ಇನ್ನು 15 ದಿನ ಆಗಿತ್ತು ಅಮ್ಮನ ಮನೆಗೆ ಹೋಗ್ಬಿಟ್ಟು. ಸಿಕ್ಕಾಪಟ್ಟೆ ಎಲ್ಲ ಕಡೆಯೂ ಧೂಳು, ಅಡುಗೆ ಮನೆ ಬಾಕ್ಸ್ಗಳ ಮೇಲೆಲ್ಲ ಧೂಳು. ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ದಿನ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಆದರೆ ನೆಲ ಮಾತ್ರ ಕ್ಲೀನ್ ಮಾಡಲೇಬೇಕು. ಪಾಪು ಓಡಾಡ್ತಾ ಇರ್ತಾನೆ, ಮುಟ್ತಾನೆ, ಬಾಯಿಗೆ ಇಟ್ಕೋತಾನೆ. ಅದಕ್ಕೆಲ್ಲ ಫಸ್ಟು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಆಗಿದೆ ಇವಾಗ. ಬೇರೆ ಕೆಲಸಗಳನ್ನೆಲ್ಲ ಹಾಗೆ ಒಂದೊಂದು ಸ್ವಲ್ಪ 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 ಮಾಡ್ಕೋತಾ ಇದ್ದೀನಿ. ಇವತ್ತು ಹಂಗೆ ಆಫೀಸ್ ಹತ್ರ ಕೂಡ ಹೋಗ್ಬಿಟ್ಟು ಬಂದಿದ್ದೆ. ಆಫೀಸ್ ಹತ್ರ ಹೋಗಿದ್ದಾಗ ಯಜಮಾನ್ರು ಒಂದು ಚಾಟ್ಸ್ ತೊಗೊಂಬಂದಿದ್ರು, ರಾಜ್ಕುಮಾರ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಅದನ್ನು ತಿಂದ್ಕೊಂಡು ಮನೆಗೆ ಬಂದಿದ್ದಾಯಿತು. ಇವನು ಪಾಪು ಫೋನ್ ಕೊಡು ಅಂತ ಕೇಳ್ತಾ ಇದ್ದಾನೆ ಇವಾಗ. ಏನಾಯಿತು ಎಲ್ಲ ಮಗು ಬಿದ್ದೋಯ್ತ್ಯಾ? ಹಾಗೆ ಒಂದು ರೌಂಡು ಹೋಗ್ಬಿಟ್ಟು ಓಡಾಡ್ಕೊಂಡು ಬಂದ್ವಿ ಆಫೀಸ್ ಹತ್ರ, ನಾನು ಪಾಪು ಇಬ್ಬರು ಕೂಡ. ಇವಾಗ ಅಡುಗೆನೂ ಏನು ಮಾಡೋಂಗಿಲ್ಲ, ಅಡುಗೆ ನಾನ್ ವೆಜ್ ಇದೆ ಒಂದು ಸ್ವಲ್ಪ, ಅದಕ್ಕೆ ಚಪಾತಿ ಮಾಡ್ಕೊಂಬಿಡ್ತೀನಿ ಇವಾಗ. ನಮ್ಮ ಪಾಪುಗೆ ಸರಿ ತಿನ್ನಿಸ್ಬಿಡ್ತೀನಿ, ಯಜಮಾನ್ರಿಗೆ ನನಗೆ ಚಪಾತಿ ಮಾಡ್ಕೊತೀನಿ. ಅವ್ನಿಗೆ ಇನ್ನೂ ಸರಿ ಮಾಡಿಲ್ಲ, ಆಲ್ರೆಡಿ ಎಷ್ಟು ಇವಾಗ 8 ಗಂಟೆ ಆಗ್ತದೆ, ಇವಾಗ ಮಾಡ್ಬೇಕು ಸರಿನಾ. ಬಾಳೆಹಣ್ಣು ತಿನ್ನಿಸ್ತೀವಿ ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ, ಹಾಗಾಗಿ ಏನು ಅರ್ಜೆಂಟ್ ಏನಿಲ್ಲ, ಇನ್ನೊಂದು 5 ನಿಮಿಷ ಬಿಟ್ಟು ಮಾಡಿದ್ರು ತೊಂದರೆ ಇಲ್ಲ, 6 ಅಷ್ಟರಲ್ಲಿ ಸರಿ ಹೋಗುತ್ತೆ. ಏನಾಯಿತು? ಏನು ನೀನು ಮಾತಾಡ್ತೀಯಾ? ಹಾಂ ಮಾತಾಡು ಮಾತಾಡು.
ಬನ್ನಿ ಅಣ್ಣ, ಬನ್ನಿ ಬನ್ನಿ. ಸರಿ, ಇವಾಗ ಹೋಗ್ಬಿಟ್ಟು ಚಪಾತಿ ಇಟ್ಟು ಕಲಸಿಟ್ಬಿಟ್ಟು ಹಾಗೆ ಪಾಪುಗೆ ಸರಿಗೂ ಇಟ್ಬಿಟ್ಟು ರೆಡಿ ಮಾಡಿಬಿಡ್ತೀನಿ. ಆಮೇಲೆ ತಿನ್ನಿಸ್ಬಿಟ್ಟು ಇಬ್ರು ಪಾಚಿ ಪಾಚಿ ಮಾಡಿಸ್ಬಿಡ್ತೀನಿ. ಇವತ್ತೇನಾಯ್ತು ಗೊತ್ತಾ, ಸಂಜೆ ಮಲಗಿಸಿದ್ನ ಅವ್ರ ಒಂದು 4:30 ಹಂಗೆ ಮಲ್ಕೊಂಡ ಅನಿಸುತ್ತೆ. ತಿರ್ಗಾ ಆಮೇಲೆ ಎದ್ಬಿಟ್ಟ ಒಂದು ಸ್ವಲ್ಪ ಹೊತ್ತಾದಮೇಲೆ. ತಿರ್ಗಾ ಆಮೇಲೆ ತಿರ್ಗಾ ಮಲಗಿಸ್ದೆ ನಾನು. ಆಮೇಲೆ ಎದ್ದಾಗ ಫುಲ್ಲು ಜೋರಾಗಳು, ಅದೇನು ಕನ್ಸಲ್ಲಿ ಬಂತೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜೋರಾಗಿ ಅಳ್ತಾ ಇದ್ದ. ಆಮೇಲೆ ಅವ್ನು ಸಮಾಧಾನ ಮಾಡೋಕ್ಕೆ ಒಂದು 10-15 ನಿಮಿಷ ಬೇಕಾಯ್ತು ನನಗೆ. ಫುಲ್ಲು ನಾವು ಜಾಸ್ತಿ ಅತ್ತಾಗ ಒಂಥರ ಬಿಕ್ಲಿಕ್ಕೆ ಥರ ಬರುತ್ತಲ್ಲ, ಹಂಗೆ ಮಾಡ್ತಾಯಿದ್ದಾನೆ. ಅಷ್ಟು ಅತ್ತೇ ಇರಲಿಲ್ಲ ಇವನು ಯಾವತ್ತೂ. ಫುಲ್ಲು ಜೋರಾಗಳು. ಆಮೇಲೆ ಸಮಾಧಾನ ಮಾಡಿ ಆಮೇಲೆ ಸುಮ್ಮನೆ ಹಾಕ್ಸಿದ್ದಾಯಿತು. ಅಲ್ಲ ಮಗನೇ, ಏನಾಯಿತು, ಯಾಕೆ ಅಳ್ತಾ ಇದ್ದಲ್ಲ? ಅಳ್ತಾ ಇದ್ದ ನೀನು ಎದ್ದಾಗ ಅಳ್ತಾ ಇದ್ದ ಏ ಅಂತ ವಾ.
ಯಜಮಾನ್ರಿಗೆ ಫೋನ್ ಮಾಡಿ ಚಪಾತಿ ಮಾಡಲಾ ಮುದ್ದೆ ಮಾಡಲಾ ಅಂತ ಕೇಳಿದೆ. ಯಜಮಾನ್ರು ಮುದ್ದೆನೇ ಮಾಡಿಬಿಡು ಅಂತ ಅಂದರು. ಸರಿ ಆಯಿತು ಅಂತ ಹೇಳಿಬಿಟ್ಟು, ಮುದ್ದೆ ಅಂದರೆ ಈಸಿ, ಒಂದು 5 ನಿಮಿಷದಲ್ಲಿ ಮುದ್ದೆ ಮಾಡಿಬಿಡ್ತೀನಿ. ಎರಡೇ ಅಲ್ವಾ, ಪುಟ್ಟ ಪುಟಾಣಿ ಮುದ್ದೆ. ಕುಕ್ಕರ್ದೊಂದು ಪಾತ್ರೆ ಇದೆ, ಅದ್ರಲ್ಲಿ ಮಾಡಿಬಿಡ್ತೀನಿ. ಅದಕ್ಕೆ ಇವಾಗ ಏನು ಪ್ರಿಪ್ರೇಷನ್ ಏನಿರಲ್ವಲ್ಲ, ಸರಿ ಪಾತ್ರೆನೆಲ್ಲ ಎತ್ತಿಟ್ಕೊಂಬಿಟ್ಟು ಒಂದು ಆರಿರೋ ಪಾತ್ರೆ ಎತ್ತಿಟ್ಕೊಂಡು ತೊಳೆಯೋ ಪಾತ್ರೆನ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾಪುಗೆ ಸರಿನ ಮಾಡಿ ಇಟ್ಟಿದ್ದೀನಿ, ಅದು ಆರಷ್ಟರಲ್ಲಿ ಈ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸಣ್ಣ ಪುಟ್ಟ ಕೆಲಸಗಳು ಯಾವ ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ಕೆಲಸಗಳು. ಮನೇಲಿ ಫ್ರೀಯಾಗಿದ್ದೀನಿ ಅಂತಲೇ ಅನಿಸಲ್ಲ ಇವಾಗ. ಪಾಪು ಆಗೋಕ್ಕಿಂತ ಮುಂಚೆ ಖಾಲಿ ಅಂದರೆ ಖಾಲಿ ಟೈಮು ನಮಗೆ. ಇವಾಗಂತೂ ಎಲ್ಲಾದರೂ ಒಂದು 10 ನಿಮಿಷ ಸಿಕ್ಕಿದ್ರೆ ಏನಾದರೂ ಒಂದು ಕೆಲಸ ಮಾಡ್ಕೊಂಬಿಡ್ಬೇಕು, ಹಂಗೆ ಅಷ್ಟು ಬ್ಯುಸಿಯಾಗಿಬಿಟ್ಟಿರ್ತೀವಿ. ನೋಡಿ ಇವಾಗ ಪಾತ್ರೆ ಎಲ್ಲ ಕೂಡ ಎತ್ತಿ ಜೋಡಿಸಿ ಇಟ್ಕೊತಾ ಇದ್ದೀನಿ. ಆಮೇಲೆ ಒಂದಷ್ಟು ಪಾತ್ರೆ ಇದೆ, ಅದನ್ನು ಕೂಡ ಸಣ್ಣ ಸಣ್ಣ ಪಾತ್ರೆಗಳು ಅದನ್ನು ಕೂಡ ತೊಳೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಸರಿನಾ ರೆಡಿ ಆಗೋಗುತ್ತೆ, ಆರೋಗ್ಬಿಡುತ್ತೆ. ಅವನಿಗೆ ತಿನ್ಸೋದಕ್ಕೆ ಸರಿ ಹೋಗುತ್ತೆ ಟೈಮು. ಸರಿಗೆ ಡ್ರೈ ಫ್ರೂಟ್ಸ್ ಪೌಡ್ರು ಕೂಡ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೆ, ಖಾಲಿ ಆಗಿಬಿಟ್ಟಿದೆ. ಬರೀ ತುಪ್ಪ ಹಾಕ್ಕೊಂಡು ಇವಾಗ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಮೆಟ್ರೋಗೆ ಹೋದಾಗ ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಬಂದು ಪೌಡ್ರು ಮಾಡಿ ಇಟ್ಕೊಬೇಕು, ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ. ಹಾಗೆಯೇ ಒಂದಷ್ಟು ಬಟ್ಟೆಗಳು ಯಜಮಾನ್ರು ಹಂಗಂಗೆ ಪ್ಯಾಂಟ್ ಇರೋ ಜಾಗಕ್ಕೆ ಶರ್ಟು, ಶರ್ಟ್ ಇಡೋ ಜಾಗಕ್ಕೆ ಪ್ಯಾಂಟು ಎಲ್ಲ ತುರುಕಿಟ್ಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಕೂಡ ನೀಟಾಗಿ ಆರ್ಗನೈಸ್ ಮಾಡಿ ಇಡ್ತಾಯಿದ್ದೀನಿ. ಮಕ್ಳಿಗೇನೋ ಗೊತ್ತಿಲ್ಲ, ಅವ್ರ ಮುಂದೆ ಬಟ್ಟೆ ಮಾತ್ರ ಮಡ್ಚೋಕೆ ಬಿಡಲ್ಲ, ಅದೇನಾಗ್ಬಿಡುತ್ತೋ ಅವ್ರಿಗೆ. ಫುಲ್ಲೆಲ್ಲ ಅಂಡೋದಕ್ಕೆ ಶುರು ಮಾಡಿಬಿಟ್ಟಿದ್ದ. ನಾನಂತೂ ಎಷ್ಟು ಸ್ಪೀಡಾಗಿ ಮಡಚಿ ಎತ್ತಿಡೋಕ್ಕಾಗತ್ತೋ ಅಷ್ಟು ಸ್ಪೀಡಾಗಿ ಮಡಚಿ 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 ಎತ್ತಿಡೋಕ್ಕೆ ಶುರು ಮಾಡಿಬಿಟ್ಟೆ. ಅದೇ ಅವನು ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಅಂದ್ಬಿಟ್ಟು ಪಕ್ಕ ಕೂರಿಸ್ಕೊಂಡಿದ್ರೆ ಅವನು ಅದೇನೋ ಗೊತ್ತಿಲ್ಲ, ಮಡಚಿಟ್ಟರೆ ಅದನ್ನು ತೆಗೆದು ಬಿಸಾಕಬೇಕು ಅಷ್ಟೇ ಅವನ ತಲೆಯಲ್ಲಿರೋದು. ಒಂದು ಸ್ವಲ್ಪನೂ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಸರಿ ಆಯಿತು, ಒಂದು ನಾಲ್ಕೈದು ಡ್ರಾಯರ್ ಅಲ್ವಾ, ಬೇಗ ಬೇಗ ಜೋಡಿಸಿ ಇಟ್ಬಿಟ್ಟೆ. ಇಲ್ಲಾಂದರೆ ಬಟ್ಟೆಗಳು ಬೇಕಂದಾಗ ಸಿಕ್ಕಲ್ಲ ಕೈಗೆ, ಹೆಂಗೆ ಬೇಕು ಹಂಗಂಗೆ ಬಿದ್ದಿರುತ್ತೆ. ನೋಡಿ ಎಷ್ಟು ಹಿಂಸೆ ಕೊಡ್ತಾಯಿದ್ದಾನೆ ಅಂತ ಬರೀ ಬಟ್ಟೆ ಮಡಚಿ ಇಡೋದಕ್ಕೆ. ಒಂದೊಂದ್ಸಲಿ ಸುಮ್ಮನೆ ಇರ್ತಾನೆ, ಒಂದೊಂದ್ಸಲಿ ಹಿಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ. ಸರಿ, ಈ ವಿಡಿಯೋ ಏನಾದರೂ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನನ್ನ ಮಗನ ತುಂಟಾಟ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.